ಈ ಗಾಡಿದು ಒಂದ್ಸರಿ ಟಾಪ್ ಸ್ಪೀಡ್ ನೋಡ್ಬೇಕು ಅಂದ್ಕೊಂಡಿದ್ದೆ ನಾನು. ಅದೇ ಟೈಮಲ್ಲೇ ಒಂದು ಆಕ್ಸಿಡೆಂಟ್ ಆಗೋಯ್ತು. accident story ಹೇಳ ಏನಂದರೆ, ಒಂದು ದಿವಸ ನಾನು ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡಿನ ಫ್ರೆಂಡು 3 ಜನ ಸೇರಿ ರಾತ್ರಿ 3 ಗಂಟೆಗೆ ಬೆಂಗಳೂರು ಬಿಟ್ವಿ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಂಡು ತಲೆ ಕೆಟ್ಟೋಗಿ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಬೆಂಗಳೂರಿಗೆ ಬಿಟ್ಟವರು ಎಲ್ಲಿಗೆ ಹೋಗ್ಬೇಕು ಅಂತ ಸೀದಾ ಯೋಚನೆ ಮಾಡ್ಕೊಂಡು ಎತ್ತಿನ ಭುಜಕ್ಕೆ ಹೊಂಟ್ವಿ. ಎತ್ತಿನ ಭುಜಕ್ಕೆ ಹೋದ್ವಿ. ಎತ್ತಿನ ಭುಜ ನೋಡಿಕೊಂಡು ಮಾಡ್ಕೊಂಡು ರಿಟರ್ನ್ ಬರಬೇಕಾದ್ರೆ ಐಹೊಳೆ, ಅದು ಯಾವುದು ಬೇಲೂರು ಹಳೆಬೀಡು, ಬೇಲೂರು ಹತ್ರ ಇದ್ವಿ. ಬೇಲೂರು ಹತ್ರ ಬರಬೇಕಾದ್ರೆ ನನಗೆ ಈ ಗಾಡಿ ಓಡಿಸ್ಬೇಕನ್ನೋ ಆಸೆ ಆಯಿತು. ಸೊ ಅದಕ್ಕೋಸ್ಕರ ನನ್ನ ಗಾಡಿನ ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟು ಈ ಗಾಡಿ ತೊಗೊಂಡೆ ಓಡ್ಸೋಕ್ಕೆ. ಈ ಗಾಡಿ ಮೇಲಿರೋ ನನ್ನ ಫ್ರೆಂಡಿನ ಫ್ರೆಂಡು ನನ್ನ ಗಾಡಿ ಮೇಲೆ ಕೂತ್ಕೊಂಡ, ಇದ್ರ ಮೇಲೇ ಕೂತ್ಕೊಂಡ. ಅಂದರೆ ನನ್ನ ಬೈಕು ಡಬಲು, ಈ ಬೈಕ್ ಡಬಲು, ನನ್ನ ಬೈಕಲ್ಲಿ ನನ್ನ ಫ್ರೆಂಡ್ ಒಬ್ಬನೇ. ಬರ್ತಾ ಇದ್ವಿ. ನನ್ನ ಫ್ರೆಂಡಿನ ಫ್ರೆಂಡು ಹೆದ್ರ ಪುಕ್ಳ. ಎಷ್ಟು ಹೆದ್ರ ಪುಕ್ಳ ಅಂದರೆ, ಅದು ಬೇಲೂರು ರೋಡ್ ನೋಡಿರ್ತೀರಲ್ಲ ಎಲ್ಲರೂ, ಹೈವೇ ಅದು, ಇಷ್ಟು ಅಗಲ ರೋಡ್ ಇದೆ ಆರಾಮಾಗಿ. ಆ ರೋಡಲ್ಲಿ ಒಂದು ಎದುರುಗಡೆ ಒಂದು ಟಿಪ್ಪರ್ ಬರ್ತಾ ಇದೆ, ನನ್ನ ಪಕ್ಕದಲ್ಲಿ ಲೆಫ್ಟಿಗೆ ಒಂದು ಆಟೋ ಇದೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಒಂಚೂರು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಈ ಕಡೆ ಆಟೋ, ಈ ಕಡೆ ಟಿಪ್ಪರು, ಮಿಡಲಲ್ಲಿ ಆರಾಮಾಗಿ ಟೂ ವೀಲರ್ ಹೋಗುತ್ತಲ್ವಾ? ಹಾಂ, ಹೋಗಲ್ವಾ? ಆರಾಮಾಗಿ ಹೋಗುತ್ತೆ. ಹೌದಪ್ಪ, ಹೋಗಲ್ಲನೇ ಅನ್ಕೊಳ್ಳಿ. ಈ ಗಾಡಿ ಬ್ರೇಕ್ ಇರಲ್ವಾ? ಬ್ರೇಕ್ ಹಿಡಿದು ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ವಾ? 60 ಸ್ಪೀಡಲ್ಲಿದ್ದೆ ಬರೀ, ಆರಾಮಾಗಿ ಕಂಟ್ರೋಲ್ ಮಾಡ್ತಿದ್ದೆ. ಹೋಗಲ್ಲ ಅನ್ನಂಗಿದ್ರೆ ನನ್ನ ಬೈಕ್ ಆರಾಮಾಗಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಆರಾಮಾಗಿ ಹೋಗ್ತಿದ್ದೀನಿ. ಆ ನನ್ನ ಮಗ ಎದ್ರ ಪುಕ್ಳ, ನನ್ನ ಫ್ರೆಂಡಿನ ಫ್ರೆಂಡ್ ಏನು ಮಾಡಬೇಕು, ಆ ಟಿಪ್ಪರ್ನೇ ನೋಡವನೆ, ಮಿಡಲಲ್ಲಿ ಖಾಲಿ ಇರೋ ಜಾಗನೇ ನೋಡಿಲ್ಲ ಅವನು. ಆ ಟಿಪ್ಪರ್ನೇ ನೋಡ್ಬಿಟ್ಟು ಆಯ್ತು ಇನ್ನೇನು ಸತ್ತೇ ಹೋಗ್ತೀನಿ ನಾನು ಅನ್ಕೊಂಡು ಹಿಂದ್ಗಡೆ ಕೂತವನು ಗಾಡಿ ಮೇಲಿಂದ ಎದ್ದು ನಿಂತ್ಕೊಂಡು ಸೈಡಿಗೆ ಜಂಪ್ ಹೊಡೆದು ಬಿಟ್ಟಾರಿ. ಜಂಪ್ ಹೊಡೆದ್ರೆ ಈ ಗಾಡಿ ಬ್ಯಾಲೆನ್ಸ್ ನನಗಾಗುತ್ತಾ? ನಾನಿರೋದು 55 kg, ಈ ಗಾಡಿ ಇರೋದು 200 kg. ನನಗೆ ಬ್ಯಾಲೆನ್ಸ್ ಆಗಲಿಲ್ಲ ಈ ಗಾಡಿ. ಸರಿಯಾಗಿ ಬಿದ್ವಿ ಇಬ್ಬರು ಸೇರಿ. ಲೆಫ್ಟಿಗೆ ಎಳ್ಕೊಂಡೆ, ಲೆಫ್ಟ್ಗೆ ಬಿದ್ವಿ, ರೈಟಿಗೆ ಲಾರಿ ಪಾಸ್ ಆಗೋಯ್ತು. ರೈಟ್ಗೆ ಏನಾದರೂ ಬಿದ್ದಿದ್ರೆ ಅವತ್ತು ನಾನು ಸ್ಪಾಟ್ ಔಟು. ಲೆಫ್ಟಿಗೆ ಬಿದ್ದೆ, ಇಬ್ಬರೂ ಬಿದ್ವಿ, ಇಬ್ರಿಗೂ ಏಟಾಯಿತು. ಇನ್ನೂ ನಮ್ಮ ಲಕ್ ಚೆನ್ನಾಗಿತ್ತು, ಏನೂ ಆಗಿಲ್ಲ. ಆ ಬೈಕ್ಗೂ ಅಷ್ಟು ದೊಡ್ಡ ಡ್ಯಾಮೇಜ್ ಏನಾಗಲಿಲ್ಲ, ನಮಗೂ ಏನಾಗಲಿಲ್ಲ. ಇಬ್ಬರು ಸೇಫಾಗಿ ಹೆಲ್ಮೆಟ್ ಹಾಕೊಂಡಿದ್ವಿ, ಸೊ ತಲೆಗೇನು ಏಟು ಬೀಳಲಿಲ್ಲ. ಅದೃಷ್ಟ ಚೆನ್ನಾಗಿದೆ ಅಂದ್ಕೊಂಡು ಮತ್ತೆ ಅಲ್ಲೇ ಒಂಚೂರು ಬೈಕ್ ರಿಪೇರಿ ಮಾಡಿಸ್ಕೊಂಡು, ಬೈಕ್ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಯಾಕಂದರೆ ಇದು ಸ್ಟ್ಯಾಂಡಿಗೆ ಸೆನ್ಸರ್ ಬರುತ್ತೆ, ಸ್ಟ್ಯಾಂಡ್ ಸೆನ್ಸರ್ ಕೆಟ್ಟೋದ್ರೆ ಬೈಕ್ ಸ್ಟಾರ್ಟ್ ಆಗಲ್ಲ ಗೇರಲ್ಲಿ. ಹಂಗಾಗಿ ಅಲ್ಲೇ ಒಂದು ಗ್ಯಾರೇಜ್ ಇತ್ತು, ಆ ಗ್ಯಾರೇಜಲ್ಲಿ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಆ ಪಾಪ ಗ್ಯಾರೇಜ್ ಅವನು 200-300 ತೊಗೊಂಡು ರೆಡಿ ಮಾಡಿಕೊಟ್ಟ. ಸದ್ಯಕ್ಕೆ ಹೋಗೋ ಥರ ರೆಡಿ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬಂದ್ವಿ. ಇದೇ ನನ್ನ accident story. ಅದಕ್ಕೆ ಹೇಳ್ತೀನಿ ಕೇಳಿ, ಹಿಂದ್ಗಡೆ ಬೈಕ್ ಮೇಲೆ ಯಾರು ಕೂತ್ಕೋತಾರಲ್ಲ ಅವರು ಯಾವ ಥರ ಇದ್ದಾರೆ, ಸ್ಪೀಡ್ ಹೋಗ್ಬೇಕಾದ್ರೆ ಅವರು ಹೆದರ್ಕೊಂತಾರೋ ಏನೋ ಅನ್ಕೊಂಡು ಅನ್ನೋದನ್ನು ತಿಳ್ಕೊಂಡ್ಬಿಟ್ಟು ನೀವು ಸ್ಪೀಡಾಗಿ ಓಡಿಸಿ. ಹಿಂದ್ಗಡೆ ಕುಂತಾಗ ನೀವು ರೆಗ್ಯುಲರ್ ಯಾವ ಥರ ಓಡಿಸ್ತೀರಲ್ಲ ಆ ಥರ ಓಡ್ಸೋಕ್ಕೆ ಹೋಗಬೇಡಿ.
ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.